Hi, welcome back to my channel Door to Nature Food and More. ನೋಡಿ, ನಾವು ಅನ್ನ ಉಳಿದಾಗ ಅದರದ್ದು ಬೇಕಾದಷ್ಟು ಬೇರೆ ಬೇರೆ ವೆರೈಟಿ ಮಾಡಿಕೊಂಡು ಮರುದಿನ ತಿಂತೀವಿ. ನಾವು ಒಗ್ಗರಣೆ ಹಾಕೋತೀವಿ, ಪುಲಾವ್ ಮಾಡ್ಕೋತೀವಿ, ಎಲ್ಲ ಮಾಡ್ಕೋತೀವಿ. ಅದ್ರಿಗೆ ಚಪಾತಿ ಉಳಿದಾಗ ಏನು ಮಾಡೋದು? ಚಪಾತಿ ಉಳಿದಾಗ ನಾವು ಒಂದು ಸ್ವಲ್ಪ ಸಿಹಿನೂ ಮಾಡ್ತೀವಿ. ಅದ್ರ ಜೊತೆಗೆ ನಾನು ಇವತ್ತೊಂದು ಖಾರ ತೋರಿಸ್ತಾ ಇದ್ದೀನಿ. ನೋಡಿ, ಈಗ 3 ಚಪಾತಿ ಉಳಿದಿದ್ದು ಇದನ್ನೇನು ಮಾಡಿದ್ದೀನಿ, ತುಂಡು ತುಂಡು ಮಾಡಿ ಮಿಕ್ಸಿಗೆ ಹಾಕ್ಕೊಂಡು ಒಂದು ಸ್ವಲ್ಪ ಪುಡಿ ಮಾಡ್ಕೋಬಾರ್ದು, ಸ್ವಲ್ಪ ತುಂಡು ತುಂಡಾಗೋಷ್ಟು ಇದನ್ನು ಮಿಕ್ಸಿಗೆ ಹಾಕ್ಕೋಬೇಕು. ಆಮೇಲೆ ಸಣ್ಣದೊಂದು ಇಲ್ಲಿ ಹೆಚ್ಚೋದಲ್ಲ, ಇದರಲ್ಲಿ ನಾವೊಂದು ಪೂಲಿಂಗ್ ಮಷಿನ್ನಲ್ಲಿ ಒಂದು ಈರುಳ್ಳಿ, ಒಂದು ಹಸಿಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೇನೆ. ಈಗ ನೋಡಿ, ಈಗ ಈ ರೀತಿ ಮಿಕ್ಸಿಗೆ ಹಾಕ್ಕೊಂಡಿದ್ದೇನೆ ನಾನು. ಇದನ್ನು ಈ ರೀತಿ ಹಾಕ್ಕೋಬೇಕು, ಪೂರ್ತಿ ಸಣ್ಣ ಮಾಡ್ಕೋಬಾರ್ದು. ನೋಡಿ, ಇಲ್ಲೊಂದು ಈರುಳ್ಳಿ, ಒಂದು ಹಸಿಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ. ಕರ್ಬೇವಿನ ಕೊತ್ತಂಬರಿ ಅಂತೂ ಹಾಕೇ ಹಾಕ್ತೀವಿ. ಇದನ್ನು ಒಗ್ಗರಣೆ ಹಾಕೋದು ಈಗ ತೋರಿಸ್ತೀನಿ ಹೆಂಗೆ ಹಾಕ್ಬೇಕು ಅನ್ನೋದು. ನೋಡಿ, ಇಲ್ಲಿ ಈಗ ಒಂದು ಸ್ವಲ್ಪ ನಾನೇನು ಮಾಡಿದ್ದೀನಿ, ಮೊದಲು ಉದ್ದಿನಬೇಳೆ ಮತ್ತು ಇದು ಕಡಲೆ ಬೀಜ ಅಂದರೆ ಶೇಂಗಾ ಹಾಕಿ ಹುರ್ಕೋತಾ ಇದ್ದೀನಿ. ಇವು ಸ್ವಲ್ಪ ಕ್ರಿಸ್ಪಿ ಆಗಬೇಕು. ಆಮೇಲೆ ಏನು ಮಾಡಬೇಕು, ಇದನ್ನ ತೆಗೆದಿಟ್ಕೋಬೇಕು. ತೆಗೆದಿಟ್ಕೊಂಡು ಆಮೇಲೆ ಸಾಸಿವೆ ಜೀರಿಗೆ ಒಗ್ಗರಣೆ ಹಾಕಬೇಕು. ಸ್ವಲ್ಪ ಎಣ್ಣೆ ಜಾಸ್ತಿ ಹಿಡಿತದೆ ಇದು. ನೋಡಿ, ಈಗ ಹಾಕ್ತಾಯಿದ್ದೀನಿ. ಕಡಲೆ ಬೀಜ ತೆಗೆದಿಟ್ಕೊಂಡಿದ್ದೀನಿ. ಈಗ ಸಾಸಿವೆ, ಜೀರಿಗೆ, ಆಮೇಲೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಇವು ಚಟ ಚಟ ಅನ್ನಬೇಕು ಅಂತ ಇವೆ ಈಗ. ನೋಡಿ, ಈಗ ಚಟ ಚಟ ಅಂತೀವಿ. ಇದಕ್ಕೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡು ಹಾಕ್ತಾಯಿದ್ದೀನಿ. ತುಂಬ ಸಿಂಪಲ್ಲಾಗಿದ್ದು, ಏನು ಬೇಡ, ಏನೂ ಹಾಕೋದು ಬೇಡ, ಏನೂ ಮಾಡೋದು ಬೇಡ. ಬೇಕಂದರೆ ಇದರೊಳಗೆ ನೀವು ಪುಲಾವ್ನು ಮಾಡ್ಕೋಬೋದು, ಒಗ್ಗರಣೆ ಹಾಕಿದ್ದು ಇದು ಮಾಡ್ತೀವಲ್ಲ, ಇನ್ನೊಂದು ಥರದ್ದು ಮೊಸರನ್ನ ಮಾಡ್ತೀವಲ್ಲ, ಆ ರೀತಿ ಮೊಸರಿಗೂ ಕಲಿಸ್ಕೋಬೋದು, ಬೇಕಾದ ಮಾಡ್ಬೋದು ಇದರಲ್ಲಿ. ಈಗ ನಾನು ಸಿಂಪಲ್ಲಾಗಿ ಒಂದು ಒಗ್ಗರಣೆ ಹಾಕೋದು ತೋರಿಸ್ತಾ ಇದ್ದೀನಿ. ನೋಡಿ, ಈಗ ತಾಳಿದೆ ಇವು ಈರುಳ್ಳಿ. ಈಗ ಪುಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದನ್ನು ಚಪಾತಿ ಹಾಕ್ತಾ ಇದ್ದೀನಿ. ಈಗ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈಗ ಆಗಿದೆ ಇದು. ನಿಮಗೆ ಈಗ ನೋಡಿದರೆ ಅವಲಕ್ಕಿ ಥರ ಕಾಣಿಸ್ತಾ ಇದೆ ಚಪಾತಿ ಅಂತ ಯಾರು ಗುರ್ತೇ ಹಿಡಿದಿಲ್ಲ ಇದನ್ನು. ಈ ರೀತಿ ಆಗಿದೆ. ಇದನ್ನೇನು ಮಾಡಬೇಕೀಗ, ಸ್ವಲ್ಪ ಹೊತ್ತು ಮುಚ್ಚಿಟ್ಟು ಬೇಕಂದರೆ ಹಸಿ ಕೊಬ್ಬರಿ ತುರಿ, ಕೊತ್ತಂಬರಿ ಹಾಕ್ಕೋಬೇಕು ಇದ್ರ ಮೇಲೆ. ನೋಡಿ ನೋಡಿ, ಈಗ ಸ್ವಲ್ಪ ಕೊಬ್ಬರಿ ತುರಿ ಹಾಕಿದ್ದೀನಿ, ಮತ್ತೊಂದಿಷ್ಟು ಕೊತ್ತಂಬರಿ ಹಾಕಿದ್ದೀನಿ. ತುಂಬ ಚೆನ್ನಾಗಿದೆ. ಈಗ ಡಿಶ್ ಔಟ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಈಗ ಡಿಶ್ ಔಟ್ ಮಾಡ್ತಾ ಇದ್ದೀನಿ. ಎಷ್ಟು ತುಂಬ ಅವಲಕ್ಕಿ ಒಗ್ಗರಣೆ ಹಾಕಿದಂಗೆ ಆಗಿದೆ ಇದು. ಈ ರೀತಿ ನೀವು ಚಪಾತಿ ಬಂದಾಗ ಉಳಿದಾಗ ಮನ್ಯಾಗ ವೇಸ್ಟ್ ಮಾಡಬಾರ್ದು. ವೇಸ್ಟ್ ಮಾಡಲಾರ್ದೆ ಹಿಂಗೆ ಮಧ್ಯಾಹ್ನದಾಗ ಒಂದು ಪಾಟ್ ಮೀಲ್ಗತೆ ಮಾಡ್ಕೊಂಡು ತಿಂದುಬಿಟ್ರೆ ಬರ್ತದೆ. ಇದರಲ್ಲಿ ಇನ್ನೊಂದು ಸಲ ನಾನು ಪುಲಾವ್ ಹೆಂಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ.